ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಬಂದಿದೆ. ಆಸ್ ಎಕ್ಸ್ಪೆಕ್ಟೆಡ್ ಆಗಿ ಉಸ್ತುವಾರಿ ಆದಂತಹ ರಾಶಿಕಾ ಮತ್ತೆ ಆಟದಲ್ಲಿ ಮೈ ಮರೆತು ಆಟವಾಡದಂತಹ ಚೈತ್ರ ಅವ್ರಿಗೆ ಇಲ್ಲಿ ಕಿಚ್ಚನ ಕಡೆಯಿಂದ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂತ ಕ್ಲಾಸೇ ಬೀಳ್ತಾ ಅಂತ ಹೇಳ್ಬೋದು. ಅವರ ತಪ್ಪುಗಳನ್ನು ಎತ್ತಿ ತೋರಿಸೋದ್ರ ಮೂಲಕವಾಗಿ ಸರಿಯಾದಂತ ಬುದ್ಧಿ ಪಾಠ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆ ಇದೆ, ಚರ್ಚೆ ಇದೆ, ಯಾವ ಒಂದು ಟಾಪಿಕ್ ನ ಬಗ್ಗೆ ಸುದೀಪ್ ಸರ್ ಮಾತಾಡ್ತಾ ಇದ್ದಾರೆ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ಪ್ರೋಮೋ ಪ್ರಾರಂಭ ಆಗ್ತಾರೆ. ಸುದೀಪ್ ಸರ್ ಸ್ವಲ್ಪ ಸಿಟ್ಟಿನಿಂದ, ಸ್ವಲ್ಪ ಕೋಪದಿಂದ ಕಾಣಿಸ್ತಾ ಇರೋದು ನಮಗೆ ಕಾಣ್ತಾ ಇದೆ. ಇಲ್ಲಿ ಸುದೀಪ್ ಸರ್ ಒಂದು ಪ್ರಶ್ನೆನ ಕೇಳ್ತಾ ಇದ್ದಾರೆ. ಅದು ಉಸ್ತುವಾರಿ ಆಗಿದ್ದಂತಹ ಕ್ಯಾಪ್ಟನ್ ಆಗಿದ್ದಂತಹ ರಾಶಿಕಾ ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಶಿಕಾ ಅವರೇ, ಟಾಸ್ಕ್ ಅರ್ಥ ಆಯ್ತಾ? ಕ್ವಶನ್ ನಂಬರ್ ಒನ್ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸುದೀಪ್ ಸರ್ ರಾಶಿಕಾ ಅವ್ರ ವಿಚಾರದಲ್ಲಿ ಕ್ವಶನ್ ಗಳ ಲಿಸ್ಟ್ ನ ಇಟ್ಕೊಂಡ್ ಬಂದಂಗ ಕಾಣ್ತಾ ಇದ್ದಾರೆ. ಸೊ ಇದಕ್ಕೆ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ ಕ್ವಶನ್ ನಂಬರ್ ಒನ್, ಫಸ್ಟ್ ನಿಮ್ಗೆ ಟಾಸ್ಕ್ ಅನ್ನೋದು ಅರ್ಥ ಆಗಿತ್ತ ರಾಶಿಕಾ ಅವರಂತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಟಾಸ್ಕ್ ನ ಸಂದರ್ಭದಲ್ಲಿ ಬಿಗ್ ಬಾಸ್ ಅವರು ನೀಡಿದಂತ ರೂಲ್ ಬುಕ್ ನಲ್ಲಿ ಇದ್ದಂತ ರೂಲ್ಸ್ ಗಳನ್ನು ಹೊರತುಪಡಿಸಿ ರಾಶಿಕಾ ಅವರು ಅವರದೇ ಆದಂತ ಸ್ವಂತ ರೂಲ್ಸ್ ಗಳನ್ನ ಹಂತ ಹಂತವಾಗಿ ನಡೀತಾ ಇದ್ದಂತ ಟಾಸ್ಕ್ ಗಳಲ್ಲಿ ಅವರು ಬದಲಾವಣೆ ಮಾಡ್ತಾನೆ ಇದ್ರು. ಆ ಒಂದು ವಿಚಾರದ ಕುರಿತಾಗಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಸುದೀಪ್ ಸರ್ ಅಂತಾನೆ ಹೇಳ್ಬೋದು. ಇಲ್ಲಿ ರಾಶಿಕಾ ಅವರು ಅವರ ತಪ್ಪನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಈಗಾಗ್ಲೇ ಮಿಡ್ ನೈಟ್ ಲೈವ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಶ್ವಿನ್ ಮತ್ತೆ ಸೂರಜ್ ಹತ್ರ ರಾಶಿಕಾ ಅವರು ಚರ್ಚೆ ಮಾಡ್ತಾ ಇದ್ರು. ಕಿಚ್ಚನ ಪಂಚಾಯತಿ ನನ್ನ ಪ್ರಶ್ನೆ ಮಾಡೇ ಮಾಡ್ತಾರೆ ಸುದೀಪ್ ಸರ್, ನಾನು ಪ್ರಿಪೇರ್ಡ್ ಆಗಿದ್ದೀನಿ ಅದಕ್ಕೆ ಅನ್ನೋ ತರ ರಾಶಿಕಾ ಅವ್ರು ಮಾತಾಡ್ತಾ ಇದ್ರು ಅಂತ ನಿಮ್ಗೆಲ್ಲ ಸಹ ತಿಳಿಸ್ಕೊಟ್ಟಿದೀನಿ. ಇಲ್ಲಿ ಇವ್ರು ಪ್ರಿಪೇರ್ ಆಗೇ ಬಂದಿದ್ದಾರೆ. ಇವ್ರಿಗೆ ಗೊತ್ತು ನಾನು ತಪ್ಪು ಮಾಡಿದೀನಿ, ನಾನು ಫೇವರಿಸಮ್ ಮಾಡಿದೀನಿ ಅನ್ನೋ ಅರಿವು ಇವ್ರಿಗೆ ಆಗಿದೆ. ಪ್ರಿಪೇರ್ಡ್ ಆಗೇ ಬಂದಿದ್ದಾರೆ ಇಲ್ಲಿ ರಾಶಿಕಾ ಅವ್ರ ಕಿಚ್ಚನ ಪಂಚಾಯತಿಗೆ ಅಂತ ಹೇಳ್ಬೋದು. ಇಲ್ಲಿ ರಾಶಿಕಾ ಅವ್ರ ಕಡೆಯಿಂದ ಬರ್ತಾ ಇರೋಂತ ಉತ್ತರ ಏನು ಅಂತ ನಾವು ನೋಡೋದಾದ್ರೆ, ಸರ್ ಎಸ್ ನಾನು ಕನ್ಫ್ಯೂಸ್ ಆಗಿದ್ದೆ, ಬಟ್ ಎಲ್ಲಾ ತುಂಬಾ ಮಾತಾಡ್ತಾ ಇದ್ರು ಅಂತ ಇಲ್ಲ ರಾಶಿಕಾ ಅವ್ರು ಹೇಳ್ತಾ ಇದಾರೆ. ಇಲ್ಲಿ ರಾಶಿಕಾ ಅವ್ರು ಹೇಳ್ತಾ ಇದ್ರೆ ತಪ್ಪೇನಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟಾಸ್ಕ್ ನಲ್ಲಿ ಕನ್ಫ್ಯೂಸ್ ಆಗಿದ್ರು, ಟಾಸ್ಕ್ ನಲ್ಲಿ ಸಿಕ್ಕಾಪಟ್ಟೆ ರಾಂಗ್ ಆಗಿರೋ ಡಿಸಿಷನ್ಸ್ ಸಹ ತಗೊಂಡ್ರು ರಾಶಿಕಾ ಅವರು. ಅಂಡ್ ಅಲ್ಲಿ ಏನು ನಮ್ಗೆ ಒಂದು ಡ್ರಮ್ ಟಾಸ್ಕ್ ಅಂತ ನೀಡಿದ್ರಲ್ಲ, ಆ ಒಂದು ಟಾಸ್ಕ್ ರದ್ದಾಯ್ತು. ಸುದೀಪ್ ಸರ್ ಈಗಾಗ್ಲೇ ಟಾಸ್ಕ್ ರದ್ದಾಗಿರೋ ಕುರಿತಾಗಿ ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿದ್ದಾರೆ ಎಷ್ಟೋ ಒಂದು ವಾರಗಳಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಯಾವುದೇ ಒಂದು ಟಾಸ್ಕ್ ನ ನಡ್ಸ್ಕೊಡ್ಬೇಕಂದ್ರೆ ಎಷ್ಟೋ ಜನಗಳ ಒಂದು ಶ್ರಮ ಇರುತ್ತದೆ, ಎಷ್ಟೋ ಸಿಬ್ಬಂದಿಗಳು ನೈಟ್ ಅನ್ನ ನಿದ್ದೆಗಟ್ಟು ನಿಮ್ಗೋಸ್ಕರ ಒಂದು ಸೆಟಪ್ ಮಾಡಿರ್ತಾರೆ ಅಂತ ಬಹಳಷ್ಟು ಸಂದರ್ಭಗಳಲ್ಲಿ ಸುದೀಪ್ ಸರ್ ಹೇಳಿರೋದು ಸಹ ಉಂಟು. ಅದೇ ವಿಚಾರವಾಗಿ ಇಲ್ಲಿ ಕ್ಲಾಸ್ ತಗೊಳ್ತಾ ಇದಾರೆ. ಇಲ್ಲಿ ರಾಶಿಕಾ ಅವ್ರ ತಪ್ಪನ್ನ ಅವರು ಒಪ್ಕೊಳ್ತಾ ಇದಾರೆ. ಸರ್ ನನ್ ಕನ್ಫ್ಯೂಸ್ ಆಗಿದೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ, ಬಟ್ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳೆಲ್ಲರೂ ಸಹ ಸಿಕ್ಕಾಪಟ್ಟೆ ಜಾಸ್ತಿ ಮಾತಾಡ್ತಾ ಇದ್ರೆ ನನಗಿದ್ದಂತ ಕನ್ಫ್ಯೂಸ್ ಇನ್ನ ಬಹಳಷ್ಟು ಕನ್ಫ್ಯೂಷನ್ ಆಯ್ತು ಅನ್ನೋ ತರ ಇಲ್ಲಿ ರಾಶಿಕಾ ಅವರು ತಪ್ಪೊಪ್ಪಿಗೆಯನ್ನ ಮಾಡ್ಕೊಳ್ತಾ ಇದಾರೆ. ಇದು ಗುಡ್. ಯಾವತ್ತೇ ಆಗಿರ್ಬೋದು, ಕಿಚ್ಚನ ಪಂಚಾಯತ್ ಸುದೀಪ್ ಸರ್ ಬಂದು ನೀವು ತಪ್ಪು ಮಾಡಿದ್ರ ಅನ್ನೋ ತರ ಕೇಳ್ಬೇಕಾದ್ರೆ, ಇಲ್ಲ ನಾನು ತಪ್ಪೇ ಮಾಡಿಲ್ಲ ಅಂತ ಮಾತಾಡ್ತಾರಲ್ಲ, ಅವಾಗ ಅವ್ರ ಒಂಥರ ಫುಲ್ ಓಪನ್ ಬುಕ್ ತರ ಓಪನ್ ಆಗ್ಬಿಡುತ್ತೆ, ಏನೇನಾದ್ರು ತಪ್ಪು ಮಾಡಿದಾರ ಅಂತ. ತಪ್ಪು ಒಪ್ಪಿಕೊಂಡಾಗ ಸ್ವಲ್ಪ ಅಲ್ಲಿ ಬೀಳುವಂತ ಕ್ಲಾಸ್ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತಾನೆ ಹೇಳ್ಬೋದು. ಅಂಡ್ ಹಂಡ್ರೆಡ್ ಪರ್ಸೆಂಟ್ ರಾಶಿಕಾ ಅವರಂತೂ ಎಡವಟ್ ಮಾಡ್ಕೊಂಡ್ರು, ಸಿಕ್ಕಾಪಟ್ಟೆ ಡಿಸಿಷನ್ಸ್ ಫೇವರಿಸಮ್ ಮಾಡಿದ್ರು, ಎಡವಟ್ಟಿನ ಡಿಸಿಷನ್ಸ್ ಮಾಡಿದ್ರು. ಮೈನ್ಲಿ ಅಲ್ಲಿ ಪ್ರಾಬ್ಲಮ್ ಆಗಿದೆ ಏನಂದ್ರೆ ಓನ್ ಓನ್ ರೂಲ್ಸ್ ಕ್ರಿಯೇಟ್ ಮಾಡೋಕ್ ಪ್ರಾರಂಭ ಮಾಡ್ಬಿಟ್ರು. ಅಂಡ್ ಒಂದು ಟಾಸ್ಕ್ ರದ್ದಾಗೋದಕ್ಕೆ ಅಥವಾ ಡ್ರಾ ಅಂತ ನಿರ್ಧಾರ ಒಂದು ರದ್ದಾಗೋದಕ್ಕೆ ಕಾರಣ ಆದ್ರು ಅಂತಾನೆ ಹೇಳ್ಬೋದು. ಅಂಡ್ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು ಸಹ ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಮಾಡಿದ್ರು. ಎಲ್ಲರೂ ಸಹ ಅವರವರ ಒಪಿನಿಯನ್ ಅವ್ರು ಹೇಳ್ತಾ ಇದ್ರು. ಮನೆಯಲ್ಲಿ ಹತ್ತು ಜನ ಇದ್ರೆ ಹತ್ತು ಜನಗಳು ಒಂದೊಂದು ಒಪಿನಿಯನ್ ಹೇಳಿದಾಗ ಯಾರ ಒಪಿನಿಯನ್ ಅಂತ ತಗೊಳಕ್ಕಾಗುತ್ತೆ, ಯಾರು ಸರಿ ಅನ್ಸುತ್ತೆ, ಯಾರು ತಪ್ಪು ಅನ್ಸುತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಸ್ ಆಗೇ ಆಗುತ್ತೆ. ಇಲ್ಲಿ ಸುದೀಪ್ ಸರ್ ಮುಂದುವರೆದ ಭಾಗದಿಂದ ಏನ್ ಕೇಳ್ತಾರೆ ಅಂದ್ರೆ, ಯಾರು ಸರಿ ಇರ್ಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಉಸ್ತುವಾರಿನೇ ಸರಿ ಇರ್ಲಿಲ್ಲ ಅಂತ ಇಲ್ಲಿ ರಾಶಿಕಾ ಅವರಿಗೆ ಸರಿಯಾಗಿರುವಂತ ಚಾಟಿ ಏಟು ಬೀಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆ ಅಂತ ಕಂಟೆಸ್ಟೆಂಟ್ ಯಾರು ಸಹ ಸರಿಯಾದಂತ ರೀತಿಯಲ್ಲಿ ಆಟನೇ ಆಡಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಉಸ್ತುವಾರಿ ಮಾಡ್ತಾ ಇದ್ದಂತ ಕ್ಯಾಪ್ಟನ್ ರಾಶಿಕಾ ಅವರಂತೂ ಅಸ್ಲಿಗೆ ಸರಿಯಾಗಿ ಆಟನೇ ಆಡಿಲ್ಲ, ಸರಿಯಾದಂತ ರೀತಿಯಲ್ಲಿ ಉಸ್ತುವಾರಿನೇ ಮಾಡಿಲ್ಲ ಅನ್ನೋ ತರ ಇಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ. ಸ್ವಲ್ಪ ಸಿಟ್ಟಾಗಿರೋದಂತ ಹಂಡ್ರೆಡ್ ಪರ್ಸೆಂಟ್ ಶೂರ್ ಅಂತಾನೆ ಹೇಳ್ಬೋದು. ಅವರಿಗೆ ರೂಲ್ಸ್ ಅರ್ಥ ಆಗಿಲ್ಲ ಅಂತ ಗೊತ್ತಿದ್ದನ್ನ ನಿಮ್ಮ ಒಂದು ಸ್ವಾರ್ಥಕ್ಕೆ ಉಪಯೋಗ ಮಾಡ್ಕೊಂಡು ಮಿಕ್ಕಿದವ್ರು ಎಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿದ್ರಿ ಅನ್ನೋ ತರ ಇಲ್ಲಿ ಸುದೀಪ್ ಸರ್ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೂ ಸಹ ಕ್ಲಾಸ್ ತಗೊಳ್ತಾ ಇದಾರೆ. ಎಲ್ಲಾ ಕಂಟೆಸ್ಟೆಂಟ್ ಗಳನ್ನು ಎಲ್ಲಾರು ಸಹ ನಿಮ್ ಕಡೆಯಿಂದ ಸಹ ತಪ್ಪಾಗಿದೆ ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಟ್ರೂ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನೀವು ಒಂದು ಡ್ರಮ್ ಟಾಸ್ಕ್ ಅಂತ ತಗೊಂಡಾಗ ಧನುಷ್ ಅವರಾಗಿರ್ಬೋದು, ರಜತ್ ಅವರಾಗಿರ್ಬೋದು, ಸ್ಪಂದನ ಆಗಿರ್ಬೋದು, ಕಾವ್ಯ ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲಾ ಕಂಟೆಸ್ಟೆಂಟ್ ಅವ್ರವ್ರ ಒಪಿನಿಯನ್ ಅವ್ರವ್ರು ಇಲ್ಲ ಈ ತರ ಮಾಡ್ಬೇಕಾದ್ರೆ ಆ ತರ ಮಾಡಿದ್ರೆ ನೀನ್ ಅದು ಕರೆಕ್ಟ್ ಅಲ್ಲ, ಇದು ಕರೆಕ್ಟ್, ಇಲ್ಲಿ ರಘು ಅವ್ರು ಇಲ್ಲ ನಾವ್ ಎಲ್ ಬೇಕಾದ್ರೂ ಮುಚ್ಬೋದು ಹೋಲ್ ಅಂತ ರಘು ಅವ್ರು ಹೇಳ್ತಾರೆ. ರಜತ್ ಅವ್ರು ಇಲ್ಲ ಹೋಲೆಲ್ಲ ಮುಚ್ಚಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಅಲ್ಲಿ ರಜತ್ ಅವ್ರು ಸಹ ಒಂದು ಹೋಲ್ ಮುಚ್ಚಿರ್ತಾರೆ. ಕೆಲವೊಂದು ಸಿಕ್ಕಾಪಟ್ಟೆ ಮಿಸ್ಟೇಕ್ಸ್ ಆಯ್ತು ಒಂದು ಟಾಸ್ಕ್ ನಲ್ಲಿ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ರಾಶಿಕಾ ಅವ್ರು ಕನ್ಫ್ಯೂಸ್ ಆಗ್ತಾ ಇದಾರೆ ಟಾಸ್ಕ್ ನ ಕುರಿತಾಗಿ. ರಾಶಿಕಾಗ ಅರ್ಥ ಆಗಿಲ್ಲ ಅನ್ನೋದು ಕ್ಲಿಯರ್ ಆಗಿ ಎಲ್ಲರಿಗೂ ಸಹ ಗೊತ್ತಿತ್ತು. ಸೊ ನಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಟ್ಟಿದೆ, ನಾವ್ ಹೇಳಿದ್ದೆ ಕರೆಕ್ಟ್ ಅನ್ನೋದ್ರ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಸಹ ಮ್ಯಾನಿಪುಲೇಟ್ ಮಾಡೋದಕ್ಕೆ ಅವರ ಕಡೆ ಡಿಸಿಷನ್ ತಗೊಳ್ಳೋದಕ್ಕೆ ಎಲ್ಲರೂ ಸಹ ಮಾತಾಡಿದಂತ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಅದ್ರ ಕುರಿತಾಗಿ ಇಲ್ಲಿ ಸುದೀಪ್ ಸರ್ ಪ್ರಶ್ನೆ ಮಾಡ್ತಾ ಇದಾರೆ. ಸರಿ ಗುರು, ಉಸ್ತುವಾರಿ ಆದಂತ ಸರಿಯಾದಂತ ನಿರ್ಧಾರ ತಗೊಳ್ತಾ ಇದ್ದಾರೆ ಟಾಸ್ಕ್ ವಿಚಾರದಲ್ಲಿ ಅವ್ರಿಗೆ ಅರ್ಥ ಆಗಿಲ್ಲ ಅನ್ಕೊಳ್ಳೋಣ. ನೀವೆಲ್ಲ ವ್ಯಕ್ತಿತ್ವದ ವಿಚಾರದಲ್ಲಿ ನೀವೆಲ್ಲ ಗುಡ್ಡು ತಾನೆ, ನಿಮ್ಗೆ ಅರ್ಥ ಆಗಿದ್ರೆ ನೀವು ಸರಿಯಾದಂತ ರೀತಿಯಲ್ಲಿ ಆಡಬೇಕು ತಾನೆ. ನಿಮ್ಗೆ ಎಲ್ಲರಿಗೂ ಗೊತ್ತಿದ್ದು ಕನ್ಫ್ಯೂಸ್ ಆಗ್ತಾ ಇದೆ ಅಂತ ಮತ್ತಷ್ಟು ಕನ್ಫ್ಯೂಸ್ ಮಾಡಕ್ಕಾಗಿರ್ಬೋದು, ನಿಮ್ಮ ಒಂದು ಲಾಭಕ್ಕೆ ಮ್ಯಾನಿಪುಲೇಟ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದಾಗಿರ್ಬೋದು. ಎಷ್ಟರ ಮಟ್ಟಿಗೆ ಕರೆಕ್ಟ್ ಅನ್ನೋ ಒಂದು ಅರ್ಥ ಬರೋದ ತರ ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದಾರೆ ಸುದೀಪ್ ಸರ್ ಅಂತ ಹೇಳ್ಬೋದು. ಇಲ್ಲಿ ರಜತ್ ಅವರು ಪ್ರತಿಯೊಂದು ವಿಚಾರದಲ್ಲೂ ಮಧ್ಯೆ ಬಂದು ಮಾತಾಡ್ತಾರೆ. ಇಲ್ಲಿ ರಜತ್ ಅವ್ರ ಕಡೆಯಿಂದಾನೆ ಎಷ್ಟೋ ತಪ್ಪಾಗಿದೆ ಟಾಸ್ಕ್ ನಲ್ಲಿ ಮಾತಾಡಿದ್ರೆ ಒನ್ ಅವರ್ ಮಾತಾಡ್ಬೋದು. ಸಣ್ಣ ಪುಟ್ಟ ತಪ್ಪು ಎಲ್ಲಾರ್ ಕಡೆಯಿಂದನೂ ಆಗಿದೆ ಅಂತ ಯಾರು ಸಹ ಹೈಲೈಟ್ ಆಗಿ ಮಾತಾಡ ಮಾತಾಡಕ್ ಹೋಗೋದಿಲ್ಲ ಅಷ್ಟೇನೆ. ಇಲ್ಲಿ ರಜತ್ ಅವ್ರು ಬಂದು ಮಾತಾಡ್ತಾ ಇದ್ದಾರೆ. ರಜತ್ ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಈ ಆಟ ಹದಗೆಡ್ಸೋಕೆ ಚೈತ್ರನೇ ಕಾರಣ ಸರ್ ಅಂತ ಹೇಳ್ತಾ ಇದಾರೆ. ಆಟದಲ್ಲಿ ಮೋಸ ಆಗೋದಕ್ಕಾಗಿರ್ಬೋದು, ಆಟ ರಗ್ಗ ರದ್ದಾಗೋದ್ರಲ್ಲಿ ಚೈತ್ರ ಅವ್ರ ಪಾತ್ರನೂ ಸಹ ಇದೆ. ಚೈತ್ರ ಅವ್ರ ಪಾತ್ರನೇ ಇಲ್ಲ, ಚೈತ್ರ ಅವ್ರ ತಪ್ಪೇ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಚೈತ್ರ ಅವ್ರದ್ದು ಒಂದು ಟೆನ್ ಪರ್ಸೆಂಟ್ ತಪ್ಪಿದ್ರೆ ಇಲ್ಲಿ ರಜತ್ ಅವ್ರ ಸಹ ಒಂದು ಫೈವ್ ಪರ್ಸೆಂಟ್ ತಪ್ಪು ಅನ್ನೋದು ಇದ್ದೇ ಇರುತ್ತೆ. ಟಾಸ್ಕ್ ಆಡೋದಂತ ಪ್ರತಿ ಕಂಟೆಸ್ಟೆಂಟ್ ಸಹ ಅಲ್ಲಿ ತಪ್ಪು ಮಾಡಿದ್ರು ಆ ಟಾಸ್ಕ್ ಆ ಒಂದು ರದ್ದಾಗೋದಕ್ಕಾಗಿರ್ಬೋದು, ಡ್ರಾ ಆಗೋದಕ್ಕಾಗಿರ್ಬೋದು, ಅಲ್ಲಿ ಜಗಳ ಆಗೋದಕ್ಕಾಗಿರ್ಬೋದು, ಪದ ಬಳಕೆಗಳು ಬರೋದಕ್ಕಾಗಿರ್ಬೋದು, ಪ್ರತಿಯೊಬ್ಬರು ಸಹ ಕಾರಣಭೂತರು ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ಅವ್ರದ್ದು ಒಬ್ರದೇ ತಪ್ಪು, ನಾನ್ ಮಾಡಿ ಸರಿ ಅಂತ ಮಾತಾಡೋದು ತಪ್ಪಾಗುತ್ತೆ. ಅಂಡ್ ಪ್ರೋಮೋದಲ್ಲಿ ಮೂರ್ನಾಲ್ಕು ಶಾರ್ಟ್ ನಮ್ಗೆ ರಜತನ ತೋರಿಸ್ತಾರೆ. ಮೇ ಬಿ ಇಲ್ಲಿ ಕೇವಲ ರಾಶಿಕಾಗ್ ಅಷ್ಟೇ ಅಲ್ಲ, ಚೈತ್ರಾಗ್ ಅಷ್ಟೇ ಅಲ್ಲ, ಸುದೀಪ್ ಸರ್ ಕಡೆಯಿಂದ ರಜತ್ಗೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋಂತ ಕೌಂಟರ್ ಬಿದ್ದಿದೆ, ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡಿದಾರೆ ಅಂತ ಇದ್ರಲ್ಲಿ ಅರ್ಥ ಆಗ್ತಾ ನಮ್ಗೆ. ಅಲ್ಲಿ ರಜತ್ನ ನೀನ್ ರಜತ್ ಅಂತ ಬೆಳ್ಳು ತೋರಿಸಾಗಿರ್ಬೋದು, ಹೆಸರು ತಗೊಂಡಾಗಿರ್ಬೋದು, ಸುದೀಪ್ ಸರ್ ಮಾತಾಡದೆ ಇರ್ಬೋದು. ಬಟ್ ಪ್ರೋಮೋ ಕಟಿಂಗ್ ನಲ್ಲಿ ನಾವು ನೋಡೋದಾದ್ರೆ ರಜತ್ಗೂ ಸಹ ಸ್ವಲ್ಪ ಕ್ಲಾಸ್ ತಗೊಂಡಾಗೆ ಕಾಣ್ತಾ ಇದೆ. ಅಂಡ್ ಪ್ರೋಮೋನ ಕೊನೆಯಲ್ಲಿ ಇಲ್ಲಿ ಚೈತ್ರ ಅವರಿಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರುವಂತ ಕ್ಲಾಸ್ ಬಿದ್ದಿದೆ. ಚೈತ್ರ ಅವರು ಮೌನ ವ್ರತ ಮಾಡ್ತಾ ಇದ್ದಾರೆ ಇಲ್ಲಿ ಸುದೀಪ್ ಸರ್ ಕಿಚ್ಚನ ಪಂಚಾಯತಿ ಅಂತ ಹೇಳ್ಬೋದು. ಸ್ಟ್ರಾಂಗ್ ಆಗಿರುವಂತ ಕೌಂಟರ್ ಬೀಳ್ತಾ ಇದೆ. ಅದೇನು ಅಂದ್ರೆ, ಈ ಮಧ್ಯೆ ಗಿಲ್ಲೋದು, ಗಿಚುಡೋದು, ನೆಂಜುಲುಗಿಯೋದು, ನಾವೆಲ್ಲ ಎಷ್ಟು ಹತ್ತು ಹನ್ನೆರಡು ಹದಿಮೂರು ವರ್ಷದವ್ರ ತಾರೆ ಅನ್ನೋ ತರ ಇಲ್ಲಿ ಪ್ರಶ್ನೆ ಮಾಡ್ತಾ ಇದಾರೆ. ಇಲ್ಲಿ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ಆ ಒಂದು ಆಟ ಆಡಂತ ಬರದಲ್ಲಿ ನಾನು ಗೊತ್ತಿಲ್ದಿರ ಮೈ ಮರ್ತ್ಬಿಟ್ಟು ನಾನು ಗಿಚ್ಬಿಟ್ಟೆ, ಇಲ್ಲಾಂದ್ರೆ ಉಗಿದ್ಬಿಟ್ಟೆ ಅಂತ ಹೇಳಿರ್ತಾರೆ ಚೈತ್ರ ಅವರು. ಈ ಒಂದು ವಿಚಾರಕ್ಕೆ ಬೇ ಸುದೀಪ್ ಸರ್ ಅಲ್ಲ, ಬೇರೆ ಯಾರಿದ್ರು ಸಹ ಹಂಡ್ರೆಡ್ ಪರ್ಸೆಂಟ್ ಕೋಪ ಬರುತ್ತೆ ಕಣ್ರೆ. ಬಿಗ್ ಬಾಸ್ ಮನೆಗೆ ಗೆಸ್ಟ್ ಆಗಿ ಬಂದಾಗ ಮನೆಯಲ್ಲಿ ಇದ್ದಂತ ಒಂದು ಶಿಲಾಬಾಲಿಕೆಯನ್ನ ತೋರಿಸ್ಬಿಟ್ಟು ಅದ ಹೆಸರೇ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಯಾರಿಗೂ ಸಹ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ಅನ್ಕೊಬೇಕು, ನೀವೆಲ್ಲ ಸಹ ನನ್ ಬಂದು ಸಾರಿ ಕೇಳ್ಬೇಕು ಅಂತ ಹೇಳಿದಂತ ಚೈತ್ರ ಅವರು ಅಷ್ಟೊಂದು ಬುದ್ಧಿವಂತರಾಗಿರೋರಾದ್ರೆ ಚೈತ್ರ ಅವರು ಟಾಸ್ಕ್ ನಲ್ಲಿ ಹೇಗೆ ಹೇಗೆ ಮೈ ಮರೀತಾರೆ? ಇವ್ರೇನ ಸಣ್ಣ ಮಗುನ ಹೊರಗಡೆ ನಾನು ಹೋರಾಟ ಮಾಡ್ತೀನಿ, ನಾನು ಹಂಗೆಲ್ಲ ಬೆಳ್ಕೊಂಬಂದಿನಿ ಹಿಂಗೆಲ್ಲ ಬೆಳ್ಕೊಂಬಂದಿನಿ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ಏಜು ಸಹ ಆಗಿದೆ. ಗಿಲ್ಲಿ ಹತ್ರ ಹೋಗ್ಬಿಟ್ಟು ನನ್ ಮನೆಯವ್ರು ನೋಡ್ತಾ ಇರ್ತಾರೆ, ಏಜಿನ ವಿಚಾರದಲ್ಲಿ ನೀನು ಹುಷಾರಾಗಿರೋ, ನನ್ಗೆ ರೆಸ್ಪೆಕ್ಟ್ ಬೇಕು ಅಂತ ಮಾತಾಡಂತ ಚೈತ್ರ ಅವರು ಇಲ್ಲಿ ಇವ್ರ ಮನೆಯವ್ರು ನೋಡ್ತಾರಲ್ವಾ, ಬೇರೆ ಕಂಡೀಷನ್ಗೆ ಉಗಿಬೇಕಾದ್ರೆ, ಗಿಲ್ಚಬೇಕಾದ್ರೆ, ಗೆಲ್ಬೇಕಾದ್ರೆ ಇದೆಲ್ಲ ಕರೆಕ್ಟ್ ಅಲ್ವಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬ ಬಿಗ್ ಬಾಸ್ ನೋಡಂತ ವೀಕ್ಷಕರ ಮೈಂಡ್ ನಲ್ಲಿ ಇದ್ದಿರುತ್ತೆ. ಅದೇ ಪ್ರಶ್ನೆಯನ್ನ ಇಲ್ಲಿ ಸುದೀಪ್ ಸರ್ ಕೇಳ್ತಾ ಇದಾರೆ. ಅಂಡ್ ಚೈತ್ರ ಅವ್ರ ಕಡೆಯಿಂದ ಇಲ್ಲಿ ಜಸ್ಟಿಫಿಕೇಶನ್ ಆಗಿ ಏನಾದ್ರೂ ಒಂದು ಉತ್ತರ ಬಂದೇ ಬರುತ್ತೆ. ಯಾಕೆ ಅಂದ್ರೆ ಪ್ರೋಮೋನ ಕೊನೆಯಲ್ಲಿ ನಾವು ನೋಡಿದ್ರೆ ಸುದೀಪ್ ಸರ್ ಇಲ್ಲಿವರೆಗೂ ಸಹ ಮಾತಾಡ್ತಾ ಇದ್ದಿದ್ದು ಒಂದು ಕಾಫಿ ಕುಡಿಯೋಕೆ ಅವ್ರದೇ ಆದಂತ ಒಂದು ಏರಿಯಾ ಮಾಡ್ಕೊಟ್ಟಿದ್ದಾರೆ. ಅಲ್ಲಿ ನಾರ್ಮಲ್ ಆಗಿ ಪ್ರಶ್ನೆ ಮಾಡ್ತಾ ಇರ್ತಾರೆ, ನೀವು ತಪ್ಪು ಮಾಡಿರ ಅಂತ ಹೇಳ್ತಾ ಇರ್ತಾರೆ. ಬಟ್ ಪ್ರೋಮೋನ ಕೊನೆಯಲ್ಲಿ ಸುದೀಪ್ ಸರ್ ಯಾರಿಗೋ ಬೆರಳು ತೋರಿಸ್ತಾ ನೀವು ಮಾಡಿದ್ ಸರಿಯಾಗಿಲ್ಲ ಅನ್ನೋ ತರ ಪ್ರಶ್ನೆ ಮಾಡ್ತಾರೆ, ಇಲ್ಲಾಂದ್ರೆ ಜೋರಾಗಿ ವಾರ್ನಿಂಗ್ ಕೊಡೋ ತರ ನಮ್ಗೆ ಪ್ರೋಮೋದ ಕೊನೆಯಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಏನು ನಡೆದಿದ್ದ ಸಂದರ್ಭ ಅನ್ನೋದು ಪ್ರೋಮೋದಲ್ಲಿ ನಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟ್ ಪ್ರೋಮೋನ ಕೊನೆಯಲ್ಲಿ ಬೆರಳು ತೋರಿಸೋದ್ರ ಮೂಲಕ ಸ್ವಲ್ಪ ಆಂಗರ್ ನಲ್ಲಿ ಕಾಣಿಸ್ತಾ ಇದ್ದಾರೆ ಸುದೀಪ್ ಸರ್. ಇಲ್ಲಿ ರಜತ್ ಅಥವಾ ಚೈತ್ರ ಕಡೆಯಿಂದ ಏನಾದ್ರೂ ಜಸ್ಟಿಫಿಕೇಶನ್ ಆಗಿ ಅವ್ರು ಮಾಡಿದ್ದೇ ಸರಿ ಅಂತ ಉತ್ತರಗಳು ಬಂದಿರಬಹುದು. ಆ ಒಂದು ಉದ್ದೇಶಕ್ಕೆ ಇಲ್ಲಿ ಸುದೀಪ್ ಸರ್ ಕಡೆಯಿಂದ ಕ್ಲಾಸ್ ಬೀಳ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ಎಪಿಸೋಡ್ ನಲ್ಲಿ ಯಾ ಮೈನ್ ಆಗಿ ಚರ್ಚೆ ಆಗ್ಬೇಕನ್ನಂತ ಟಾಪಿಕ್ಸ್ ಇದೆ ಇದೆ ಇದ್ರ ಕುರಿತಾಗಿ ಸಿಕ್ಕಾಪಟ್ಟೆ ಲಾಂಗ್ ಆಗಿರುವಂತ ಕಾನ್ವರ್ಸೇಷನ್ಸ್ ಇರುತ್ತೆ ಅಂತ ಹೇಳ್ಬೋದು. ಯಾವುದು ಅಶ್ವಿನಿ ಚೈತ್ರ ಅವ್ರ ಮತ್ತೆ ನಡೆದಂತ ಜಗಳದಲ್ಲಿ ಚೈತ್ರ ಅವ್ರು ಬಿಹೇವ್ ಮಾಡಿದಂತ ರೀತಿ ಆಗಿರ್ಬೋದು, ವರ್ತನೆ ಮಾಡಿದಂತ ಏನು ಚೇಷ್ಟೆಗಳಿದೆ, ಅವ್ರು ಮಾಡಿದಂತ ಆಕ್ಷನ್ಸ್ ಏನಿದೆ ಅದಾಗಿರ್ಬೋದು. ಅಂಡ್ ರಾಶಿಕಾ ಅವ್ರ ಉಸ್ತುವಾರಿ ಕುರಿತಾಗಿ ಹಂಡ್ರೆಡ್ ಪರ್ಸೆಂಟ್ ಕ್ಲಾಸ್ ತಗೊಳ್ಳೇಬೇಕು. ಕೇವಲ ಡ್ರಮ್ ಟಾಸ್ಕ್ ಅಂತ ಅಷ್ಟೇ ಅಲ್ಲ, ನನಗೆ ಆ ಒಂದು ಬಕೆಟ್ ನಲ್ಲಿ ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಂಡ್ಬಂದು ಆ ವಸ್ತುಗಳನ್ನ ಹಾಕ್ಬೇಕಾಯ್ತಲ್ಲ ಬ್ಯಾಸ್ಕೆಟ್ ಅಲ್ಲಿ ಕ್ಯಾಪ್ಟನ್ ಸೀರೀಸ್ ಅಂತ ಒಂದು ಕೊಟ್ಟಿದ್ರಲ್ಲ, ಆ ಒಂದು ಟಾಸ್ಕ್ ನಲ್ಲಿ ಸಹ ರಾಶಿಕಾ ಅವರು ಸಮಂಜಸವಾದಂತ ನಿರ್ಧಾರಗಳನ್ನ ತಗೊಳ್ಳಿಲ್ಲ, ಅಲ್ಲೂ ಸಹ ಸ್ವಲ್ಪ ಕನ್ಫ್ಯೂಸ್ಡ್ ಆಗಿದ್ರು ಅಂತ ಹೇಳ್ಬೋದು. ಹೌದು, ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಯಾರೇ ಕ್ಯಾಪ್ಟನ್ ಆದ್ರೂ ಆಟಗಳಂತ ಬಂದಾಗ ಟಾಸ್ ನ ವಿಚಾರದಲ್ಲಿ ಕನ್ಫ್ಯೂಸ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಶೂರ್. ಯಾಕಂದ್ರೆ ಹತ್ತಾರು ಕಣ್ಣಿರೋದಿಲ್ಲ, ಎರಡೇ ಕಣ್ಣಿರೋದು. ಬಟ್ ಪ್ರತಿಯೊಂದು ಟಾಸ್ಕ್ ನಲ್ಲೂ ಕನ್ಫ್ಯೂಸ್ ಆಗೋದು ತಪ್ಪಾಗುತ್ತೆ. ಒಂದೆರಡು ಟಾಸ್ಕ್ ಅಂತ ನೀಡಿದಾಗ ಓಕೆ, ಒಂದು ಟಾಸ್ಕ್ ಅರ್ಥ ಆಗಿಲ್ಲ, ಬಿಗ್ ಬಾಸ್ ರೂಲ್ಸ್ ಸ್ವಲ್ಪ ಅಷ್ಟರ ಮಟ್ಟಿಗೆ ಅರ್ಥ ಆಗಿಲ್ಲ ಅಂತ ಹೇಳ್ಬೋದು. ವಾರ ಫುಲ್ ಕೊಟ್ಟಂತೆ ಎಲ್ಲಾ ಟಾಸ್ಕ್ಗಳು ಸಲ ಕನ್ಫ್ಯೂಸ್ಡ್ ಆಗಿ ಸ್ವಲ್ಪ ಜಡ್ಜ್ಮೆಂಟ್ ರಾಂಗ್ ರಾಂಗ್ ಆಗಿರೋದು ಸ್ವಲ್ಪ ತಪ್ಪಾಗಿ ಕಾಣುತ್ತೆ. ಸೊ ಆ ಒಂದು ವಿಚಾರದಲ್ಲಿ ರಾಶಿಕಾ ಅವ್ರಿಗೆ ಕ್ಲಾಸ್ ಸಕ್ಕತ್ತಾಗಿರೋ ಕ್ಲಾಸ್ ಬೀಳ್ತಾ ಇದೆ. ಚೈತ್ರ ಅವ್ರಿಗಂತೂ ಪಾಪ ಮುಟ್ಟಿ ನೋಡ್ಕೊಳ್ಳೋಂತ ಕ್ಲಾಸ್ ಅಂತ ಹೇಳ್ಬೋದು. ಇಲ್ಲಿ ನನಗೆ ಚೈತ್ರ ಅವ್ರ ವಿಚಾರದಲ್ಲಿ ಅಯ್ಯೋ ಪಾಪ ಅನ್ಸುತ್ತೆ. ಯಾಕೆ ಅಂದ್ರೆ ಇಲ್ಲಿ ಚೈತ್ರ ಅವರು ಆ ಇರುವಂತ ಅಪ್ಡೇಟ್ ಪ್ರಕಾರ ಇವತ್ತು ಏನು ಕಿಚ್ಚನ ಪಂಚಾಯತಿ ಮುಗ್ದಿದೆ, ರಜತ್ ಮತ್ತೆ ಚೈತ್ರ ಅವರು ಎಲಿಮಿನೇಷನ್ ಆಗಿ ಹೊರಗಡೆ ಬಂದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇನ್ ಕೇಸ್ ಅದೇನೇ ನಿಜ ಆಗಿ ಚೈತ್ರ ಅವ್ರು ಹೊರಗಡೆ ಬಂದಿದ್ರೆ ಸಿಕ್ಕಾಪಟ್ಟೆ ಪಾಪ ಅನ್ಸುತ್ತೆ ಚೈತ್ರ ಅವ್ರು ನೋಡಿ. ಯಾಕೆ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಅವ್ರು ಹೋಗಿ ಕಂಟೆಸ್ಟೆಂಟ್ ಆಗಿ ಆಟ ಆಡಿ ಅಲ್ಪದರ ಮಟ್ಟಿಗೆ ಸ್ವಲ್ಪದರ ಮಟ್ಟಿಗೆ ಹೆಸರು ಮಾಡಿದ್ರು. ಅವ್ರದೇ ಆದಂತ ಸಪರೇಟ್ ಆಗಿರೋ ಇಮೇಜ್ ನ ಕ್ರಿಯೇಟ್ ಮಾಡ್ಕೊಂಡಿದ್ರು. ಹೊರಗಡೆ ಬಂದು ಅವ್ರದೇ ಆದಂತ ಪರ್ಸನಲ್ ಲೈಫ್ ನ ಸಹ ಲೀಡ್ ಮಾಡ್ತಾ ಇದ್ರು. ಕೇವಲ ಬಿಗ್ ಬಾಸ್ ಮನೆಗೆ ಹೋಗಿ ಇರುವಂತ ಮೂರು ನಾಲ್ಕು ವಾರಗಳಲ್ಲಿ ಅವ್ರಿಗಿದ್ದಂತ ಒಳ್ಳೆ ಪಾಸಿಟಿವ್ ಇಮೇಜ್ ನ ಸಹ ಕೆಡ್ಸ್ಕೊಂಡು ಈಗ ಹೊರಗಡೆ ಬಂದಿದ್ದಾರೆ. ಇಲ್ಲಿ ಬಿಗ್ ಬಾಸ್ ಅವ್ರು ನಂಬಿಸಿ ಏನಾದ್ರು ಮೋಸ ಮಾಡಿದ್ರ ಇಲ್ಲಿ ಚೈತ್ರ ಅವ್ರಿಗೆ ಅನ್ನೋ ತರ ಪ್ರಾಸ ಆಗ್ತಾ ಇದೆ. ನೋಡೋಣ ಏನೆಲ್ಲ ಇರುತ್ತೆ ಅಂತ. ಬಟ್ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಚೈತ್ರಾಗೆ, ರಾಶಿಕಾಗೆ, ರಜತ್ ಅವ್ರಿಗೆ ಕ್ಲಾಸ್ ಬೀಳ್ತಾ ಇದೆ. ನಿಮ್ಮ ಅನಿಸಿಕೆ ಏನು ಪ್ರೋಮೋದ ವಿಚಾರದಲ್ಲಿ ಅಂತ ದಯವಿಟ್ಟು ಮಿಸ್ ಮಾಡದೆ ಕಮೆಂಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗ್ಲಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗ್ಲಿಲ್ಲ ಅಂತ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.